ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅರ್ಜುನನು ಸುಭದ್ರೆಯೊಡನೆ ಕೃಷ್ಣನ ರಥವನ್ನೇರಿ ಖಾಂಡವ ಪ್ರಸ್ಥಕ್ಕೆ ಹೊರಡಲು ಯತ್ನಿಸಿದುದು ಎಂಬ 243ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಆಮೇಲೆ ಅರ್ಜುನನಿಗೆ ಯಾದವ ನಿವಾಸವಾದ ಆ ದ್ವಾರಕಾ ನಗರದಿಂದ ಸುಭದ್ರೆಯೊಡನೆ ಹೊರಟು ಬಿಡಬೇಕೆಂಬ ಆತುರವು ಹುಟ್ಟಿತು. ಆಗ ಅವನು ಸುಭದ್ರೆಯನ್ನು ನೋಡಿ, ಎಲೆ ಭದ್ರೆ, ಈಗ ನೀನು ಒಂದು ದೊಡ್ಡ ವ್ರತವನ್ನು ಮುಗಿಸುವುದಾಗಿ ಹೇಳಿ ಅನೇಕ ಗುಣವಂತರಾದ ಬ್ರಾಹ್ಮಣರನ್ನು ಕರೆಸು. ಅವರಿಗೆ ಬೇಕಾದ ಭಕ್ಷ್ಯ ಭೋಜ್ಯಗಳನ್ನು, ಇನ್ನು ಅವರು ಕೋರಿದ ಇತರ ವಸ್ತುಗಳನ್ನು ಅವರವರಿಗೆ ತಕ್ಕಂತೆ ದಾನ ಮಾಡು. ಈ ಕಾರ್ಯವನ್ನು ಮುಗಿಸಿಕೊಂಡು ಆಮೇಲೆ ನಾವು ಪಟ್ಟಣಕ್ಕೆ ಪ್ರಯಾಣ ಮಾಡಿಬಿಡಬೇಕು. ಸುಭದ್ರೆ, ನೀನು ಅರಮನೆಗೆ ಹೋಗಿ ಶೈಬ್ಯ, ಸುಗ್ರೀವ, ಮೇಘಪುಷ್ಪ, ಬಲಾಹಕಗಳೆಂಬ 4 ಬಿಳಿ ಕುದುರೆಗಳಿಂದ ಕೂಡಿದ ಶ್ರೀಕೃಷ್ಣನ ರಥವನ್ನು ಇಲ್ಲಿಗೆ ತೆಗೆದುಕೊಂಡು ಬಾ. ನಿನ್ನ ಸಖಿಯರು ಯಾರಾದರೂ ಇದೇನೆಂದು ಕೇಳಿದರೆ ಇದು ಆ ವ್ರತಕ್ಕಾಗಿಯೇ ಎಂದು ಹೇಳಿ ಸಮಸ್ತ ಆಯುಧಗಳೊಡನೆ ಆ ರಥವನ್ನು ತರಬೇಕು. ನೊಗಗಳನ್ನು ಕಟ್ಟಿ ಪತಾಕಗಳನ್ನೇರಿಸಿ ಬಿಲ್ಲು, ಬತ್ತಳಿಕೆ, ದೊಡ್ಡ ಗದೆಗಳು ಇವುಗಳನ್ನೆಲ್ಲ ಅದರಲ್ಲಿ ಸಿದ್ಧಪಡಿಸಿಕೊಂಡೇ ಬಂದು ಬಿಡು ಎಂದನು. ಅರ್ಜುನನ ಬಾಯಿಂದ ಈ ಮಾತು ಹೊರಟೊಡನೆಯೇ ಸುಭದ್ರೆಯು ಕೆಲವು ಸಖಿಯರೊಡನೆ ರಾಜಗೃಹಕ್ಕೆ ಬಂದಳು. ಅಲ್ಲಿದ್ದ ಕಾವಲುಗಾರರೊಡನೆ, ವ್ರತಕ್ಕಾಗಿ ಈ ಸಾಮಗ್ರಿಗಳೆಲ್ಲವೂ ನನಗೆ ಬೇಕಾಗಿವೆ. ವ್ರತ ಸಮಾಪ್ತಿಗಾಗಿ ನಾನು ಈ ನಮ್ಮ ಮಹಾರಥವನ್ನೇರಿ ಹೋಗಬೇಕು. ಶೈಬ್ಯ ಸುಗ್ರೀವಾದಿ ಮಹಾ ಅಶ್ವಗಳಿಂದ ಕೂಡಿ ಆಯುಧ ಪೂರ್ಣವಾದ ಕೃಷ್ಣನ ರಥವನ್ನು ನಾನು ಏರಿ ಹೋಗುವೆನು ಎಂದಳು. ಒಡನೆಯೇ ಕಾವಲುಗಾರರು ಅದೇ ರಥಕ್ಕೆ ಕುದುರೆಗಳನ್ನು ಕಟ್ಟಿ ಸಿದ್ಧಪಡಿಸಿ ಸುಭದ್ರೆಗೆ ಮಂಗಳಾಶಾಸನವನ್ನು ಮಾಡಿ ಕೈಮುಗಿದು ನಿಂತಿದ್ದರು. ಸುಭದ್ರೆಯು ಅರ್ಜುನನು ಹೇಳಿದಂತೆಯೇ ರಥದಲ್ಲಿ ಆಯುಧಗಳನ್ನೆಲ್ಲ ತುಂಬಿಸಿ ತಾನೇ ರಥವನ್ನು ನಡೆಸುತ್ತಾ ಅತಿ ವೇಗದಿಂದ ಹೊರಟು ಬಂದು ಅರ್ಜುನನನ್ನು ನೋಡಿ, ರಥಿಕೋತ್ತಮ, ಇದು ರಥವನ್ನು ತಂದಿರುವೆನು, ಇನ್ನು ನಿಮ್ಮ ದೇಶಕ್ಕೆ ಹೊರಡಬಹುದು ಎಂದಳು. ಆಮೇಲೆ ಬ್ರಾಹ್ಮಣರಿಗೆ ಯಥೇಚ್ಛವಾಗಿ ಅವರವರು ಕೋರಿದ ವಸ್ತುಗಳನ್ನು ದಾನ ಮಾಡಿದಳು. ಅವರವರಿಗೆ ತೃಪ್ತಿಯಾಗುವಂತೆ ಭೋಜನಗಳನ್ನು ಮಾಡಿಸಿ ಬೆಲೆಯುಳ್ಳ ವಸ್ತ್ರಗಳನ್ನು ಕೊಟ್ಟಳು. ಆ ಬ್ರಾಹ್ಮಣರೆಲ್ಲರೂ ಭೋಜನ ದಕ್ಷಿಣೆಗಳಿಂದ ತೃಪ್ತರಾಗಿ ಸುಭದ್ರೆಯನ್ನು ಆಶೀರ್ವದಿಸಿ ಹೊರಟು ಹೋದರು. ಇದಕ್ಕೆ ಮೊದಲೇ ಒಮ್ಮೆ ಸುಭದ್ರೆಯು ಅರ್ಜುನನಿಗೆ ಕಡಿವಾಣವನ್ನು ಹಿಡಿದು ರಥವನ್ನು ನಡೆಸುವುದರಲ್ಲಿ ತನಗೆ ಅಸಾಧಾರಣ ನೈಪುಣ್ಯ ಉಂಟೆಂದು ತಿಳಿಸಿದ್ದಳು. ಇದರಿಂದ ಅರ್ಜುನನು ಸಾರಥ್ಯ ಕಾರ್ಯವನ್ನು ಅವಳಿಗೆ ಒಪ್ಪಿಸಲು ಅವಳು ತಾನೇ ಮೊದಲು ರಥವನ್ನೇರಿ ಕುಳಿತು ಕುದುರೆಗಳಿಗೆ ಮಾಡಬೇಕಾದ ಮಂಗಳ ಕಾರ್ಯವನ್ನು ಮಾಡಿದಳು.
ಕಡಿವಾಣದ ಹಗ್ಗವನ್ನು ಹಿಡಿದು ರಥದ ಮುಂದೆ ಕುಳಿತಳು. ಇಷ್ಟರಲ್ಲಿಯೇ ಅರ್ಜುನನು ತನ್ನ ಸನ್ಯಾಸಿ ವೇಷದ ಲಕ್ಷಣಗಳನ್ನೆಲ್ಲ ಕಿತ್ತು ಬಿಸುಟು ರಾಜಯೋಗ್ಯವಾದ ಕವಚವನ್ನು ಧರಿಸಿ ಮಹಾಧನುಸ್ಸನ್ನು ಕೈಯಲ್ಲಿ ಹಿಡಿದು ಬಿಳಿ ವಸ್ತ್ರವನ್ನು ಕಟ್ಟಿ ರಥವನ್ನೇರಿದನು. ಇಂದ್ರನು ತನಗೆ ಕೊಟ್ಟಿದ್ದ ಆಭರಣಗಳನ್ನು ಕಿರೀಟವನ್ನು ಧರಿಸಿದನು. ಹೀಗೆ ಅರ್ಜುನನು ಸರ್ವಾಭರಣ ಭೂಷಿತನಾಗಿ ಹೊರಡುವುದಕ್ಕೆ ಸಿದ್ಧನಾಗಿರುವಷ್ಟರಲ್ಲಿ ಕನ್ಯಾಂತಃಪುರದಲ್ಲಿ ಹೇಗೋ ಈ ಸಂಗತಿಯು ತಿಳಿದು ಅಲ್ಲಿ ದೊಡ್ಡ ಸಡಗರವೆದ್ದಿತು. ಅರ್ಜುನನು ಕತ್ತಿ, ಬಿಲ್ಲು, ಬಾಣಗಳನ್ನು ಹಿಡಿದು ರಥಾರೂಢನಾಗಿರುವುದನ್ನು, ಸುಭದ್ರೆಯು ಅವನ ರಥದಲ್ಲಿ ಕುದುರೆಗಳನ್ನು ಹಿಡಿದು ಸಾರಥ್ಯಕ್ಕಾಗಿ ಕುಳಿತಿರುವುದನ್ನು ನೋಡಿ ಅಲ್ಲಿನ ಕನ್ಯೆಯರು ಒಬ್ಬರಿಗೊಬ್ಬರು ಗುಸುಗುಟ್ಟಲಾರಂಭಿಸಿದರು. ಕೆಲವರು ಸಂತೋಷದಿಂದ ಮುಂದೆ ಬಂದು ಪ್ರಯಾಣ ಸನ್ನದ್ಧೆಯಾದ ಸುಭದ್ರೆಯನ್ನು ನೋಡಿ, ಸಖಿ, ಕೃಷ್ಣನಿಗೆ ಪರಮ ಪ್ರಿಯನು ವೀರನೂ ಆದ ಅರ್ಜುನನನ್ನು ಪತಿಯನ್ನಾಗಿ ಪಡೆದುದರಿಂದ ನಿನ್ನ ಸರ್ವಾಭೀಷ್ಟಗಳು ನೆರವೇರಿದಂತಾಯಿತು. ನೀನು ಮಹಾಭಾಗ್ಯವತಿ, ಪುರುಷ ಶ್ರೇಷ್ಠನು, ಸಮಸ್ತ ಲೋಕಗಳಿಗೆ ಎಣೆಯಿಲ್ಲದ ಮಹಾರಥನೂ ಆದ ಇಂತಹ ಅರ್ಜುನನೇ ನಿನ್ನ ಪತಿ. ಶ್ರೀಕೃಷ್ಣನಿಗೆ ನೀನು ತಂಗಿ, ನೀನು ಸ್ತ್ರೀಯರಿಗೆ ಆದರ್ಶಪ್ರಾಯಳು. ಸುಭದ್ರೆ, ನೀನು ಪತಿಗೃಹಕ್ಕೆ ಹೋಗಿ ನಿನ್ನ ಬಂಧುಗಳೊಡನೆ ಕ್ಷೇಮದಿಂದಿರು ಎಂದರು. ಹೀಗೆ ಸಖಿಯರೆಲ್ಲರೂ ಸಂತೋಷದಿಂದ ಆದರಿಸಲು ಸುಭದ್ರೆಯು ಪ್ರತಿಯಾಗಿ ಅವರನ್ನು ಆದರಿಸಿ ಕುದುರೆಗಳನ್ನು ತಟ್ಟಿಬಿಟ್ಟಳು. ಅವಳ ಪಕ್ಕದಲ್ಲಿಯೇ ಸದಾ ಇರುತ್ತಿದ್ದ ಸಖಿಯೊಬ್ಬಳು ಚಾಮರವನ್ನು ಹಿಡಿದು ಅವಳ ಪಾರ್ಶ್ವದಲ್ಲಿರುತ್ತಿದ್ದಳು. ರಥವು ಮಹಾಘೋಷದೊಂದಿಗೆ ಮೇಘದಂತೆ ಶಬ್ದಿಸುತ್ತಾ ಕನ್ಯಾಂತಃಪುರವನ್ನು ದಾಟಿ ಹೊರಗೆ ಬರುವಷ್ಟರಲ್ಲಿ ಮೇಘಗಳ ಮೊಳಗಿನಂತೆ ರಥಧ್ವನಿಯು ಕೇಳಿಸಿತು. ಆಗ ಪುರಜನರು ಓಡಿಬಂದು ರಥವನ್ನು ನೋಡಿಬಿಟ್ಟರು. ಗಂಗೆಯೊಡಗೂಡಿದ ಕೈಲಾಸದಂತೆಯೂ ಶಚಿಯೊಡಗೂಡಿದ ಇಂದ್ರನಂತೆಯೂ ಸುಭದ್ರೆಯೊಡನೆ ಆ ರಥದಲ್ಲಿ ಅರ್ಜುನನು ಕುಳಿತಿದ್ದನು. ಅರ್ಜುನನು ಸುಭದ್ರೆಯನ್ನು ಕರೆದುಕೊಂಡು ಹೋಗುವುದನ್ನು ನೋಡಿ ಅಲ್ಲಲ್ಲಿ ಪುರಜನರು ಗುಂಪುಗೂಡಿ ಹೋ ಹೋ ಎಂದು ಕೂಗಿಡುತ್ತಾ, ಅಯ್ಯೋ ಏನನ್ಯಾಯವು! ಯಾದವ ಕುಲಕ್ಕೆ ಲಕ್ಷ್ಮಿಯಂತಿದ್ದ ನಮ್ಮ ಸುಭದ್ರೆಯು ಯಾರನ್ನೂ ಕೇಳದೆ ತಾನಾಗಿ ಅರ್ಜುನನೊಡನೆ ಹೋಗುತ್ತಿರುವಳಲ್ಲ, ಏನಿದು? ಈ ಸ್ವಾತಂತ್ರ್ಯ ಉಂಟೆ ಎಂದರು. ಬೇರೆ ಕೆಲವರು ಹಿಡಿಯಿರಿ, ಹೊಡೆಯಿರಿ, ಬಡಿಯಿರಿ, ಬಿಡಬೇಡಿರಿ ಎಂದು ಸುತ್ತಲೂ ಸುತ್ತಿಕೊಂಡು ಆಯುಧಗಳನ್ನು ಪ್ರಯೋಗಿಸತೊಡಗಿದರು. ಹೀಗೆ ಕೂಗುತ್ತಿರುವ ಜನರ ಘೋಷವು ಮೇಲೆ ಮೇಲೆ ಪ್ರಬಲವಾಯಿತು. ಆ ಜನರ ಘೋಷದಿಂದ ಅರ್ಜುನನು ಕಾಡಾನೆಯಂತೆ ಕಲಗಿದ ಮನಸ್ಸುಳ್ಳವನಾಗಿ ಆತ್ಮರಕ್ಷಣೆಗಾಗಿ ಬಾಣಗಳನ್ನು ಬಿಡತೊಡಗಿದನು. ಆದರೆ ಯಾರನ್ನೂ ರೇಗಿಸಲಿಲ್ಲ, ಯಾರನ್ನೂ ನೋಯಿಸಲಿಲ್ಲ. ಕಾಂತೆಯಿಂದ ಜ್ವಲಿಸುವಂತಿರುವ ಅನೇಕ ತೀಕ್ಷ್ಣ ಬಾಣಗಳನ್ನು ತೆಗೆದು ಆ ನಗರದ ಉಪ್ಪರಿಗೆಗಳ ಮೇಲೆಯೂ ಮಂದಿರಗಳ ಮೇಲೆಯೂ ಗೋಪುರಗಳ ಮೇಲೆಯೂ ಹಾರಾಡಿಸುತ್ತಾ ಗರುಡನು ಸಮುದ್ರವನ್ನು ಹೇಗೋ ಹಾಗೆ ಆ ಪುರವನ್ನೆಲ್ಲ ಕಲಗಿಸಿ ರೈವತಕ ಪರ್ವತದ ದ್ವಾರದ ಕಡೆಗೆ ಎದಿರಾಗಿ ಹೊರಟನು.
ಇದು 243ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.